ಮಳೆನೀರು ಚರಂಡಿಗೆ ಕೊಳಚೆ ನೀರು ಸೇರುವ ಬಗ್ಗೆ ನಗರದ ಒಳಚರಂಡಿ ಅವ್ಯವಸ್ಥೆಯ ಬಗ್ಗೆ ಸರಣಿ ದೂರುಗಳು ಮಂಗಳೂರಿನಲ್ಲಿ ನಡೆದ ಜಿಲ್ಲಾಧಿಕಾರಿ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಕೇಳಿಬಂದವು. ಜಿಲ್ಲಾಧಿಕಾರಿ ಅಧ್ಯಕ್ಷತೆಯ 1 ಗಂಟೆಯ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮಳೆ ನೀರು ಚರಂಡಿಯಲ್ಲಿ ಫ್ಲಾಟ್ ಅಪಾರ್ಟ್ಮೆಂಟ್ಗಳ ಕೊಳಚೆ ನೀರು ಹರಿದು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ಹಲವು ದೂರುಗಳು ಸಲ್ಲಿಕೆಯಾಗಿವೆ. ಪಾಲಿಕೆಯ ಆಡಳಿತಾಧಿಕಾರಿಯೂ ಆಗಿರುವ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಅಧ್ಯಕ್ಷತೆಯಲ್ಲಿ ಪಾಲಿಕೆಯ ಮೇಯರ್ ಕೊಠಡಿಯಲ್ಲಿ ನಡೆದ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಸುರತ್ಕಲ್ ಮುಕ್ಕದ ವಾರ್ಡ್ ನಂಬರ್ 1ರ ಚರ್ಚ್ ಮುಂಭಾಗದ ತೆರೆದ ನೀರಿನ ಚರಂಡಿಯಲ್ಲಿ ಸಮೀಪದ ಫ್ಲಾಟ್ಗಳ ಕೊಳಚೆ ನೀರು ಬಿಡಲಾಗುತ್ತಿದೆ. ಈ ಬಗ್ಗೆ 2-3 ಬಾರಿ ದೂರು ನೀಡಲಾಗಿದ್ದರೂ ಕ್ರಮ ಆಗಿಲ್ಲ. ಈ ಚರಂಡಿ ಸಮೀಪವೇ ಬಸ್ ನಿಲ್ದಾಣವಿದೆ. ಸಾವಿರಾರು ಮಕ್ಕಳು, ನಾಗರಿಕರು ಈ ಬಸ್ ನಿಲ್ದಾಣಕ್ಕೆ ಬರುವಾಗ ಈ ಕೊಳಚೆ ನೀರಿನ ತೊಂದರೆಯನ್ನ ಅನುಭವಿಸಬೇಕಾಗಿದೆ ಎಂದು ಫಾದರ್ ಸ್ಟ್ಯಾನಿ ಪಿಂಟೋ ಎಂಬುವರು ದೂರಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಾಲಿಕೆ ಆಯುಕ್ತ ರವಿಚಂದ್ರ ನಾಯಕ್, ಕಂದಾಯ ಅಧಿಕಾರಿ ಅಕ್ಷತಾ ಕೆ ಸೇರಿದಂತೆ ವಿವಿಧ ವಿಭಾಗಗಳ ಇತರ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದು ಸುರತ್ಕಲ್ ವಲಯದಲ್ಲಿ ವಾರ್ಡ್ ನಂಬರ್ 1ರಲ್ಲಿ ನಮ್ಮ ಚರ್ಚಿನ ಮುಂಭಾಗದಲ್ಲಿ, ಅಂದ್ರೆ ನ್ಯಾಷನಲ್ ಹೈವೇಯ ಪಕ್ಕದಲ್ಲೇ ಒಂದು ನ್ಯಾಷನಲ್ ಹೈವೇ ಹೋಗುವಂತ ಪಕ್ಕದಲ್ಲಿ ಇದು ನೀರು ಹೋಗುವಂತ ಚರಂಡಿ ಇದೆ. ಅದು ಆ ಚರಂಡಿ ಈ ಹೈವೇಯ ನೀರು ಹೋಗುವಂತದಕ್ಕೆ ಮಾತ್ರ ಸೀಮಿತವಾಗುತ್ತು. ಆದರೆ ಈ ಕಳೆದ ಒಂದೆರಡು ವರ್ಷದಿಂದ ಸುಮಾರು ಫ್ಲಾಟ್ಗಳು ಈ ಮುಕ್ಕ ಪರಿಸರದಲ್ಲಿ ಬಂದು ಆ ಫ್ಲಾಟಿನ ಚರಂಡಿ ನೀರನ್ನು, ಅಂದ್ರೆ ಕೊಳಚೆ ನೀರನ್ನು ಆ ಚರಂಡಿಗೆ ಬಿಟ್ಟು ಈಗ ಅದು ಎಲ್ಲ ಈ ಕೊಳಚೆ ನೀರು ಆ ಚರಂಡಿಯಲ್ಲಿ ಬರ್ತಾ ಇದೆ. ಈಗ ಕೂಡ ಅದರಲ್ಲಿ ನೀರಿದೆ. ಇದರ ಬಗ್ಗೆ 2-3 ಬಾರಿ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. DH ಕೂಡ ಬಂದು ನೋಡಿದ್ದಾರೆ. ಅದು ಓಪನ್ ಆಗಿದೆ. ಸುಮಾರು ಚರಂಡಿ ಅಂದ್ರೆ ಕೊಳಚೆ ನೀರು ಆ ಮಳೆ ನೀರಿನ ಚರಂಡಿಯಲ್ಲಿ ಬರ್ತಾ ಉಂಟು.
ಓಕೆ. ಹಾಂ,
ಅದು ಮುಕ್ಕ ಬಸ್ ಸ್ಟ್ಯಾಂಡ್ ನ ಪಕ್ಕದಲ್ಲಿ ಇರುವಂತದ್ದು, ಮುಕ್ಕ ಬಸ್ ಸ್ಟ್ಯಾಂಡ್ ನ ಪಕ್ಕದಲ್ಲಿ ಒಂದು. ಮತ್ತೆ ನಮ್ಮೊಂದು ಶಾಲೆ ಇದೆ, ಶಾಲೆ ಮಕ್ಕಳು ಕೂಡ ಆ ಕಡೆ ಹೋಗ್ತಾ ಇದ್ದಾರೆ. ಅದು ಓಪನ್ ಆಗಿ ಚರಂಡಿ, ಅದನ್ನು ಮುಚ್ಚಲಿಲ್ಲ ಅವರು. ಮಾತ್ರವಲ್ಲ ಹಲವಾರು ಸಾವಿರಾರು ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ. ಅಂದ್ರೆ ಈ ಮುಕ್ಕ ಪರಿಸರದಲ್ಲಿ ಶ್ರೀನಿವಾಸ್ ಆಗಿರ್ಬೋದು, NITಗೆ ಆಗಿರ್ಬೋದು. ಅದರಿಂದ ಈ ಕೊಳಚೆ ನೀರನ್ನು ಆ ನೀರು ಬರುವಂತಹ ಚರಂಡಿಗೆ ಬಿಡದಾಗೆ ಆ ಫ್ಲಾಟ್ಗಳಿಗೆ ಮತ್ತೆ ಅಲ್ಲಿರುವ ವಸತಿ ಏನಿದೆ ಮನೆಗಳಿಗೆ ಒಮ್ಮೆ ನೋಟಿಸ್ ಕೊಟ್ಟು ಅಥವಾ ಅದರ ಬಗ್ಗೆ ಅವರಿಗೆ ತಿಳುವಳಿಕೆಯನ್ನು ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಸರ್.
ಓಕೆ, ಖಂಡಿತ. ಹಾಂ.
ಕದ್ರಿ ಪದವು ವಿಲೇಜ್. ನಮಗೆ ಒಂದು 40 ಮನೆ ಉಂಟು ಸರ್ ನಮ್ಮ ಏರಿಯಾದಲ್ಲಿ. ಇದು ನಗರ ಪಾಲಿಕೆಯಿಂದ 5 ಕಿಲೋಮೀಟರ್ ಒಳಗೆ ಉಂಟು. ನಮ್ಮದು 40 ಮನೆ. ನಮಗೆ ಒಳಚರಂಡಿ ವ್ಯವಸ್ಥೆ ಇಲ್ಲ ಸರ್, ಡ್ರೈನೇಜ್ ಸಿಸ್ಟಮ್ ಇಲ್ಲ ಇಲ್ಲಿ. ನಾವೊಂದು 20 ವರ್ಷದಿಂದ ನಾವು ಬಂದು ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದೇವೆ, ಯಾವುದು ಸಹ ಆಗ್ಲಿಲ್ಲ. ಈ ಸಲ CM portal ಕಂಪ್ಲೇಂಟ್ಗೆ ಮಾಡಿದ್ದಕ್ಕೆ ನಮಗೆ JE Lata madam ಬಂದು ಸರ್ವೆ ಎಲ್ಲ ಮಾಡಿ, ಮತ್ತೆ ನಾಗರಾಜ್ ಸರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದು ಮಾಡಿ ಹೋಗಿದ್ದಾರೆ. ನಿಮ್ಗೆ ಒಂದು ಮನವಿ ಕೊಡ್ಲಿಕ್ಕೆ ಹೇಳಿದ್ದಾರೆ, ನಿನ್ನೆ ಬಂದು ಕೊಟ್ಟಿದ್ದೇವೆ ಸರ್. ನಮ್ಗೆ ಒಂದು ಭಾರಿ ತೊಂದರೆ ಆಗ್ತಾ ಉಂಟು. 2 ತಿಂಗಳಿಗೆ ಒಮ್ಮೆ ನಮ್ಗೆ ತೆಗಿಲಿಕ್ಕೆ ಬರ್ತದೆ, ಮತ್ತೆ ಕೆಲವೊಮ್ಮೆ ಓವರ್ಫ್ಲೋ ಆಗ್ತದೆ.
ಹ್ಞೂ ಹ್ಞೂ
ನಮ್ಗೆ ಒಂದು ದಯವಿಟ್ಟು ಇದನ್ನು ಮಾಡಿ ಕೊಡ್ಬೇಕು.
ಆಯ್ತಮ್ಮ, ನಾವು ಕನ್ಸಿಡರ್ ಮಾಡ್ತೀವಿ.